ಕಾಂಗ್ರೆಸ್ನ ಪಡಸಾಲೆಯಲ್ಲೀಗ ರಾತ್ರಿ ಭೋಜನದ ಚರ್ಚೆ ಜೋರಾಗ್ತಾ ಇದೆ. ಡಿನ್ನರ್ ಪೇ ಚರ್ಚಾ, ಈ ಪದ ಹೇಗೆ ಬಂದಿದೆ ಅಂತ ಹೇಳಿದ್ರೆ, ಮೊದಲ ಚಾಯ್ ಪೇ ಚರ್ಚಾ ಅಂತಿದ್ರಲ್ಲ, ಈಗ ಡಿನ್ನರ್ ಪೇ ಚರ್ಚಾ ಅಂತ ಕನ್ನಡದಲ್ಲಿ ಡಿನ್ನರ್ ಪೇ ಚರ್ಚೆ ಅಂತೆಲ್ಲ ಈಗ ಬರ್ತಾ ಇವೆ. ಅದಕ್ಕೆ ರಾತ್ರಿ ಭೋಜನದ ಒಂದು ಮಾತುಕತೆ ಅಂತ ಕನ್ಸಿಡರ್ ಮಾಡೋಣ. ಲೋಕಸಭೆಯಲ್ಲಿ ಕೈ ಮೇಲಾಗೋದಕ್ಕೆ CM ಮನೆಯಲ್ಲೇ ಮೀಟಿಂಗ್ ಆಗಬೇಕು. ಲೋಕಸಭೆಯಲ್ಲಿ ಕಾಂಗ್ರೆಸ್ ಜಾಸ್ತಿ ಗೆಲ್ಲಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಮೀಟಿಂಗ್ ನಡಿಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಮನೆಯನ್ನು ಫಿಕ್ಸ್ ಮಾಡಿಕೊಂಡಿದ್ದಾರೆ. ನಿನ್ನೆ ರಾತ್ರಿ ಊಟ ಎಲ್ಲ ಆದಮೇಲೆ ಲೋಕಸಭಾ ಚುನಾವಣೆಗೆ ರಣತಂತ್ರವನ್ನು ರೂಪಿಸಿದ್ದಾರೆ. ಉಸ್ತುವಾರಿ ಸಚಿವರು ಅಭ್ಯರ್ಥಿಗಳ ಗೆಲುವಿಗೆ ಟೊಂಕ ಕಟ್ಟಿ ನಿಂತ್ಕೊಳ್ಬೇಕು. ಯಾರೇ ಅಭ್ಯರ್ಥಿ ಮಾಡಲಿ, ಆಯಾ ಜಿಲ್ಲಾ ಉಸ್ತುವಾರಿ ಯಾರಿದ್ದೀರೋ, ಆಯಾ ಲೋಕಸಭಾ ಕ್ಷೇತ್ರದ ಉಸ್ತುವಾರಿ ಯಾರಿದ್ದೀರೋ ಅವರು ಅದಕ್ಕೆ ಕಟಿಬದ್ಧರಾಗಿ ನಿಂತ್ಕೊಳ್ಬೇಕು. ಹೈಕಮಾಂಡ್ ಯಾರ ಹೆಸರನ್ನಾದರೂ ಕೊಡಲಿ, ಅವರನ್ನ MP ಮಾಡೋದಷ್ಟೇ ನಿಮ್ಮ ಕೆಲಸ. ರಾಜ್ಯದ ಸ್ವಾಭಿಮಾನ ಉಳಿಸೋದಕ್ಕೆ, ಇದು ಕರ್ನಾಟಕ ರಾಜ್ಯದ ಸ್ವಾಭಿಮಾನ, ಕರ್ನಾಟಕ ರಾಜ್ಯದ ಸ್ವಾಭಿಮಾನಕ್ಕಾಗಿ ಹೋರಾಡಿ. ನಮ್ಮ ನೆಲ ಚೆನ್ನಾಗಿರಬೇಕು, ನಮಗೆ ಅನುದಾನ ಸಿಗಬೇಕು, ನಮಗೆ ಸೌಲಭ್ಯಗಳು ಬರಬೇಕು, ನಮಗೆ ಅನ್ಯಾಯ ಆಗೋದು ತಪ್ಪಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಪಕ್ಷದ ಸಂಸದರನ್ನು ಗೆಲ್ಲಿಸ್ಕೊಂಡು ಬರಬೇಕು ಅನ್ನೋ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ.
ಮಂತ್ರಿಗಳು ನಿನ್ನೆ ರಾತ್ರಿ ಊಟಕ್ಕೆ ಕರೆದಿದ್ರು, ಎಲ್ಲ ಸಚಿವರುಗಳನ್ನ ಊಟಕ್ಕೆ ಕರೆದಿದ್ರು. ಅದೇ ಸಂದರ್ಭದಲ್ಲಿ ನಾವು ಲೋಕಸಭಾ ಚುನಾವಣೆಗೆ ತಯಾರಿ ಮಾಡಿಕೊಳ್ಳೋ ವಿಚಾರದಲ್ಲಿ ಚರ್ಚೆ ಮಾಡಿದ್ವಿ. ಕ್ಯಾಂಡಿಡೇಟ್ ಸೆಲೆಕ್ಷನ್ ಇರ್ಬೋದು ಮತ್ತು ಪಕ್ಷದ ಸಂಘಟನೆ ಇರ್ಬೋದು. ಅಧ್ಯಕ್ಷರು ಮತ್ತು CLP ನಾಯಕರು ಇಬ್ಬರು ಕೂಡ ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ, ಚರ್ಚೆ ಮಾಡಿದ್ದೇವೆ. ಹೆಚ್ಚು ಸೀಟ್ಗಳನ್ನ ಗೆದಿಬೇಕು ಅಂತೇಳಿ ತಿಳಿಸಿದ್ದಾರೆ. ಅದರ ಬಗ್ಗೆ ಎಲ್ಲ ಸಚಿವರುಗಳಿಗೂ ಅವರವ್ರ ಕ್ಷೇತ್ರ ಜವಾಬ್ದಾರಿ ತಗೊಂಡು ಮಾಡಿ ಅಂತ ಹೇಳಿದರು ಅಷ್ಟೇ. ಬೇರೆ ಬೇರೆ ಇನ್ಯಾವುದು ಏನಿಲ್ಲ.
ಸಚಿವ ಸ್ಪರ್ಧೆ ಬಗ್ಗೆ ಏನಾದರೂ ಚರ್ಚೆ ಆಗಿದೆ?
ಇಲ್ಲ, ಅದೇನಿಲ್ಲ. ಅದೆಲ್ಲ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ. ಈಗೇನು ಪ್ರಪೋಸಲ್ಸ್ಗಳನ್ನು PCC ತರಿಸ್ಕೊಂಡಿದೆ ಮತ್ತು ಜಿಲ್ಲೆಗೆ ಉಸ್ತುವಾರಿ ಸಚಿವರುಗಳಿಂದನೂ ತರಿಸ್ಕೊಂಡಿದ್ದಾರೆ. ಅದೆಲ್ಲವನ್ನು ಕೂಡ ಕಂಬೈನ್ ಮಾಡಿಕೊಂಡು ಎಲೆಕ್ಷನ್ ಸ್ಕ್ರೀನಿಂಗ್ ಕಮಿಟಿ ಮುಂದೆ ಹೋಗ್ತಾರೆ. ಬಹುಶಃ ನೆಕ್ಸ್ಟ್ ವೀಕ್ ಆಗ್ಬೋದು. ಮುಖ್ಯಮಂತ್ರಿಗಳು.
ಆದರೆ ನಿನ್ನ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ, ಅದೆಲ್ಲ ಇಲ್ಲಿ ಹೇಳಕ್ ಬರ್ತದ? ನಿನ್ನ ಮೀಟಿಂಗ್ನಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿದೆ, ಎಲ್ಲ ರೀತಿಯ ಚರ್ಚೆಗಳಾಗಿದ್ದಾವೆ. ಪಕ್ಷದ ಸಂಘಟನೆ, ಪಕ್ಷದ ಕಾರ್ಯಕ್ರಮಗಳನ್ನ, ಚುನಾವಣೆಗೆ ನಾವು ಯಾವ್ಯಾವ ರೀತಿ ತಯಾರಿಯನ್ನು ಮಾಡ್ಕೋಬೇಕು ಏನೆಲ್ಲ ಚರ್ಚೆ ಭಾಳ ಸುದೀರ್ಘವಾಗಿ ಚರ್ಚೆ ಆಗಿದೆ. ಆದರೆ ನಿನ್ನ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ, ಅದೆಲ್ಲ ಇಲ್ಲಿ ಹೇಳಕ್ ಬರ್ತದ? ನಿನ್ನ ಮೀಟಿಂಗ್ನಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿದೆ, ಎಲ್ಲ.
ಯಾರು ಕರೆದ ಕರ್ತಾರೆ, ಹೊಸದೇ ಇಲ್ಲ. CM ಅವರು ಮೊನ್ನೆ ಕರೆದ್ರಲ್ಲ, ಲಾಸ್ಟು 3-4 ಮಂತ್ಸ್ ಏನೋ ಒಂದು ಸಾರಿ ಹಿಂದೆ ಕರೆದ್ರು, ಒಂದು ಸಾರಿ ಊಟಕ್ಕೆ ಕರೆದ್ರು. ಏನಿಲ್ಲ ರೀ, ಏನು MP election ಬಗ್ಗೆ ಅಂತಿಮ ನಿನ್ನೆ ನೀವೇ ಕೇಳಿದ್ರಲ್ಲ ಎಲ್ಲಿ ನಿಮ್ಮ ತಯಾರಿ ಏನಂತ, ಅದನ್ನೇ ಫೈನಲ್ ಆಗಿ ಹೆಸರು ಕೊಡ್ಬೇಕಂತ ನಿನ್ನೆ ಉಸ್ತುವಾರಿ ಏನಾದ್ರೆ ಅದು ಪ್ಲಸ್ ತಮ್ಮ ಜಿಲ್ಲೆದು ಎರಡು, ತಮ್ಮ ಜಿಲ್ಲೆದು ಕೊಡಬೇಕು, ಅವ್ರು ಎಲ್ಲಿ ಉಸ್ತುವಾರಿ ಇದ್ದಾರೆ, ಪ್ಲಸ್ ಅಬ್ಸರ್ವರ್ ಆಗಿ ಎಲ್ಲಿ ಹೋಗಿದಾರೆ ಎರಡು ನಿನ್ನೆ ಕೊಡು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರೂ ನಿನ್ನೆ ಕೊಟ್ಟಿದ್ದಾರೆ. ಇಲ್ಲ ಇಲ್ಲ, ನಮಗೂ ಎರಡು ಜವಾಬ್ದಾರಿ, ನಮ್ಮ ಜಿಲ್ಲೆದ್ದು ಕೊಡಬೇಕು. ನಾನು ಉಸ್ತುವಾರಿ ಸಚಿವರು ಇದ್ದಲ್ಲಿ ವೀಕ್ಷಕರಾಗಿ ಹೋದದ್ದು ಕೊಡಬೇಕು. ಅಂದರೆ ಎರಡು ಡ್ಯೂಟಿ ಒಬ್ಬರಿಗೆ, ತಮ್ಮ ಜಿಲ್ಲೆ ಕೊಡಬೇಕು, ನಾವು ನಮ್ಗೆ ಎಲ್ಲಿ ನೇಮಿಸಿದಾರ ಅದು ಕೊಡಬೇಕು. ನಿನ್ನೆ ಹೆಚ್ಚು ಕಮ್ಮಿ ಎಲ್ಲರೂ ಕೊಟ್ಟಿದ್ದಾರೆ. ಸೊ ಮೋಸ್ಟ್ಲಿ ಇನ್ನು 10th ಒಳಗೆ ಒಂದು ಡೆಲ್ಲಿಯಲ್ಲಿ ಏನೋ ಮೀಟಿಂಗ್ ಮಾಡ್ತಾ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗ್ತಾರೋ ಅಥವಾ ಅವ್ರು ಇಲ್ಲಿ ಬರ್ತಾರೋ ಗೊತ್ತಿಲ್ಲ. ಒಂದು ಚರ್ಚೆ ಮಾಡಿ ಅಟ್ಲೀಸ್ಟ್ ನಿನ್ನೆ ಭಾಳ ಮಂದಿ ಒತ್ತಾಯ ಮಾಡೋರು, ನಮ್ಮಲ್ಲಿ ಸಿಂಗಲ್ ಹೆಸರದಾವ, ನಮ್ಗೆ ಕ್ಲಿಯರ್ ಮಾಡಿ ಕೊಡಿ, ನಮ್ನ ಯಾಕೆ ನೀವು.